ಅದ್ದೂರಿಯಾಗಿ ನಡೆದ ಶೇಷಾದ್ರಿ ಬಡಾವಣೆ ಶ್ರೀ ಸಂಕಷ್ಟಹರ ಮಹಾಗಣಪತಿ ಮೊದಲನೇ ವಾರ್ಷಿಕೋತ್ಸವ ಸಮಾರಂಭ. ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಬಾಗಲಗುಂಟೆ ವಾರ್ಡಿನ ಶೇಷಾದ್ರಿ ಬಡಾವಣೆಯಲ್ಲಿರುವ ಶ್ರೀ ಸಂಕಷ್ಟಹರ ಮಹಾಗಣಪತಿ ಸ್ವಾಮಿ ದೇವಸ್ಥಾನದಲ್ಲಿ ಶ್ರೀ ಸಂಕಷ್ಟಹರ ಮಹಾಗಣಪತಿ ಟೆಂಪಲ್ ಟ್ರಸ್ಟ್ ವತಿಯಿಂದ ಶ್ರೀ ಸಂಕಷ್ಟಹರ ಮಹಾಗಣಪತಿ ಸ್ವಾಮಿ ಪ್ರತಿಷ್ಠಾಪನೆಯ ಮೊದಲನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭ ಅದ್ದೂರಿಯಾಗಿ ನಡೆಯಿತು. ಈ ಸಮಾರಂಭಕ್ಕೆ ಕುಂಚಿಟಗರ ಮಹಾಸಂಸ್ಥಾನ ಮಠ ನರಸಿಂಹಗಿರಿ ಸುಕ್ಷೇತ್ರದ ಡಾಕ್ಟರ್ ಶ್ರೀ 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 ಹನುಮಂತನಾಥ ಮಹಾಸ್ವಾಮೀಜಿಯವರು ಮತ್ತು ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಸ್ ಮುನಿರಾಜುರವರು ಹಾಗೂ ಹಲವಾರು ಗಣ್ಯರುಗಳು ಪಾಲ್ಗೊಂಡು ದೀಪ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ವಿಶೇಷವಾಗಿ ದೇವರಿಗೆ ಪೂಜೆ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಶ್ರೀ ಸಂಕಷ್ಟಹರ ಮಹಾಗಣಪತಿ ಸ್ವಾಮಿಗೆ ವಿಶೇಷವಾಗಿ ಹಲವು ರೀತಿಯ ಅಭಿಷೇಕಗಳು ಮತ್ತು ಅಲಂಕಾರ, ಹಾಗೆಯೇ ವಿಶೇಷವಾಗಿ ಪೂಜೆ ಸಲ್ಲಿಸಿ ಪ್ರಸಾದವನ್ನು ವಿನಿಯೋಗಿಸಲಾಯಿತು. ಈ ಸಂದರ್ಭದಲ್ಲಿ ಶ್ರೀ ಸಂಕಷ್ಟಹರ ಮಹಾಗಣಪತಿ ಟೆಂಪಲ್ ಟ್ರಸ್ಟ್ ಅಧ್ಯಕ್ಷರಾದ ಭೀಮೇಶ್ ಗೌಡ, ಉಪಾಧ್ಯಕ್ಷರಾದ ರಮೇಶ್ ಮತ್ತು ಪದಾಧಿಕಾರಿಗಳಾದ ಮುರಳಿ, ಗಣಪತಿ ಹೆಗಡೆ, ಸುರೇಶ್, ಯೋಗೇಶ್, ಯಶೋಧ ಕುಮಾರ್, ರಾಕೇಶ್, ನವೀನ್, ಪವನ್, ಲಕ್ಷ್ಮಣಪ್ಪ, ನಟರಾಜ್, ಕೃಷ್ಣಕುಮಾರ್, ಪರಶುರಾಮ್ ಕುಂಟೋಜಿ, ರಾಕೇಶ್, ನವೀನ್, ಪವನ್, ಲಕ್ಷ್ಮಣಪ್ಪ, ನಟರಾಜ್, ಕೃಷ್ಣಕುಮಾರ್, ಪರಶುರಾಮ್ ಕುಂಟೋಜಿ, ಡಾಕ್ಟರ್ ಲಕ್ಷ್ಮೀ ಪ್ರಸನ್ನ, ಪ್ರಸನ್ನಗೌಡ ಸೇರಿದಂತೆ ಹಲವಾರು ಪದಾಧಿಕಾರಿಗಳು ಹಾಗೂ ಶೇಷಾದ್ರಿ ಬಡಾವಣೆಯ ನಿವಾಸಿಗಳು ಮತ್ತು ನೂರಾರು ಭಕ್ತಾದಿಗಳು ಆಗಮಿಸಿ ಶ್ರೀ ಸಂಕಷ್ಟಹರ ಮಹಾಗಣಪತಿ ಸ್ವಾಮಿಯ ಮೊದಲನೇ ವಾರ್ಷಿಕೋತ್ಸವ ಸಮಾರಂಭದಲ್ಲಿ ಪಾಲ್ಗೊಂಡು ಸ್ವಾಮಿಯ ಕೃಪೆಗೆ ಪಾತ್ರರಾದರು.
ಓಂ ಶ್ರೀ ಗಂ ಗಣಪತಿಯೇ ನಮಃ. ಇದು ಸಂಕಷ್ಟಹರ ಮಹಾಗಣಪತಿಯ ವಾರ್ಷಿಕೋತ್ಸವ ಸಮಾರಂಭ. ಇವತ್ತು ನಮ್ಮ ಅಕ್ಕಪಕ್ಕದ ಎಲ್ಲ ಬಡಾವಣೆಯ ನಾಗರಿಕರು ಸೇರಿ ಭಾಳ ಸಂತೋಷದಿಂದ ಆಚರಿಸ್ತಾ ಇರೋಂಥ ಒಂದು ಹಬ್ಬ ಅಂದ್ಕೊಳ್ಳಿ. ಹಬ್ಬಕ್ಕಿಂತ ಯಥೇಚ್ಛವಾಗಿದೆ. ಈಗ ತಾನೇ ಎಲ್ಲ ಪೂಜೆ ಎಲ್ಲ ಮುಗಿಸಿದ್ದೀವಿ. ಈಗ ನಮ್ಮ ಡಾಕ್ಟರ್ ಹನುಮಂತನಾಥ್ ಸ್ವಾಮೀಜಿ ಬಂದು ಆಶೀರ್ವಾದ ಮಾಡಿ ಹೋಗಿದ್ದಾರೆ. ಈಗ ನಮ್ಮ ಶಾಸಕರು ಬರಲಿದ್ದಾರೆ. ಪೂಜಾ ಕಾರ್ಯಕ್ರಮಗಳೆಲ್ಲ ನಿನ್ನೆಯಿಂದಲೂ ನೆರವೇರಿದೆ. ಮೊದಲನೇ ವರ್ಷದ ವಾರ್ಷಿಕೋತ್ಸವ ಪೂಜಾ ಎಲ್ಲ ನೆರವೇರಿದೆ. ಹಾಗೂ ತುಂಬ ಈ ನಮ್ಮ ಸಂಕಷ್ಟಹರ ಎಲ್ಲರ ಸಂಕಷ್ಟವನ್ನು ಬಗೆಹರಿಸೋಂಥ ಮಹಾಶಕ್ತಿ ಉಳ್ಳ ಭಗವಂತ ಕೊಡಲಿ.
ಶ್ರೀ ಸಂಕಷ್ಟಹರ ಮಹಾಗಣಪತಿ ವಂದಿಸ್ತಾ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಭಕ್ತ ಮಹಾಶಯರಿಗೂ ಶ್ರೀ ಸಂಕಷ್ಟಹರ ಮಹಾಗಣಪತಿ ಒಳ್ಳೇದು ಮಾಡಲಿ ಅಂತ ಮೊದಲನೇದಾಗಿ ಕೇಳ್ಕೊಳ್ತಾ ಇದ್ದೀವಿ. ಏನೇ ಕಷ್ಟ ಅಂತ ಬಂದು ಆ ಭಗವಂತನಲ್ಲಿ ಮೊರೆ ಹೋದರೆ ಇಲ್ಲಿವರೆಗೂ ಬಂದವರೆಲ್ಲ ರಿಸಲ್ಟ್ ಏನು ಹೇಳ್ತಾರೆ, ನಾವೇನೇ ಕಷ್ಟ ಇದ್ದರೂ ನಿವಾರಣೆ ಮಾಡ್ತಾ ಇದ್ದಾರೆ ಅಂತೇಳಿ. ಕೇವಲ ಒಂದೇ ವರ್ಷದಲ್ಲಿ ಇಲ್ಲೆಲ್ಲ ಪದಾಧಿಕಾರಿಗಳು ಸೇರಿ ಸುತ್ತಮುತ್ತ ಬಡಾವಣೆಗಳಲ್ಲಿ ಎಲ್ಲೆಲ್ಲೋ ಇದ್ದಾರೆ, ಬೇರೆ ಬೇರೆ ರಾಜ್ಯದಲ್ಲಿರುವಂಥವ್ರು ಸಹ ಇದಕ್ಕೆ ಇಲ್ಲಿರುವಂಥ ಸ್ನೇಹಿತರುಗಳು ಸಹಾಯ ಮಾಡಿದ್ದಾರೆ. ಅದಕ್ಕೆ ಇವತ್ತು ಒಂದು ಸಣ್ಣ ಒಂದು ದೇವಸ್ಥಾನ ಕಟ್ಟಬೇಕಂದ್ರೆ ಭಾಳ ಕಷ್ಟದ ವಿಷಯ. ಇಂಥದ್ರಲ್ಲಿ ಇವತ್ತು ಭವ್ಯವಾದ ಒಂದು ಭವನವನ್ನು ಮಾಡಿದ್ದೀವಿ ಎಲ್ಲ ಸೇರಿ. ಸೊ ಈ ಒಂದು ಕಾರ್ಯಕ್ರಮಕ್ಕೆ ಪರಮಪೂಜ್ಯ ಡಾಕ್ಟರ್ ಹನುಮಂತನಾಥ ಸ್ವಾಮೀಜಿಯವರು ಬಂದು ಈಗ ಆಶೀರ್ವಚನ ನೀಡಿ ತೆರಳಿದರು. ಹಾಗೂ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಜನಪ್ರಿಯ ಶಾಸಕರಾದ ಎಸ್ ಮುನ್ರಾಜಣ್ಣವರು ಸಹ ಬರ್ತಾರೆ. ಅವರು ಸಹ ಮೊದಲನೇದಾಗಿ ನಾವು ದೇವಸ್ಥಾನ ಮಾಡ್ತಾ ಇದ್ದೀವಿ ಅಂತ ಹೋದ ತಕ್ಷಣ ಅವರು ಸಹ ಒಂದು ದೊಡ್ಡ ಮೊತ್ತವನ್ನು ನೀಡಿ ಈ ಒಂದು ಪುಣ್ಯದ ಕೆಲಸ ಮಾಡ್ತಾಯಿದ್ರೆ ಮಾಡಿ. ಈ ಒಂದು ದೇವಸ್ಥಾನ ಇವತ್ತು ನಮ್ಮದು ಒಂದು ಹಿಂದೂ ರಾಷ್ಟ್ರ. ಇವತ್ತು ಬೇರೆ ಬೇರೆ ಕಂಟ್ರಿಲಿ ನೋಡಿದಾಗ ಬರೀ ಕ್ರಿಶ್ಚಿಯನ್ರು, ಮುಸಲ್ಮಾನರು. ನಮ್ಮ ದೇಶದಲ್ಲಿ ನಮ್ಮ ಆಚರಣೆ ವಿಚಾರ ಹಿಂದೂ ಧಾರ್ಮಿಕತೆ ಇರಬೇಕು ಅಂದಾಗ ನಾವು ಈ ದೇವಸ್ಥಾನಕ್ಕೆ ಹೆಚ್ಚೆಚ್ಚಾಗಿ ನಾವು ಹೋಗಬೇಕು.
ಈ ದಿನ ನಮ್ಮ ಸಂಕಷ್ಟಹರ ಮಹಾಗಣಪತಿ ದೇವಸ್ಥಾನದ ಮೊದಲನೇ ವರ್ಷದ ವಾರ್ಷಿಕೋತ್ಸವದ ಪ್ರಯುಕ್ತ ಅದ್ಧೂರಿಯಾಗಿ ಇಲ್ಲಿಯ ತನಕ ಹೋಮಗಳು, ಮಹಾಮಂಗಳಾರತಿ ಎಲ್ಲ ನೆರವೇರಿದೆ. ಇದೀಗ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಡೀತಾ ಇದೆ. ಮೊದಲನೇದಾಗಿ ಈ ಒಂದು ದೇವಸ್ಥಾನ ನಿರ್ಮಾಣವಾಗಲಿಕ್ಕೆ ಕಾರಣಕರ್ತರು ಈ ಎಲ್ಲ ಸಮಸ್ತ ನಾಗರಿಕರು, ಹಾಗೆ ನಮ್ಮ ಬಡಾವಣೆಯ ಶೇಷಾದ್ರಿ ಬಡಾವಣೆ ಇರ್ಬೋದು, BTS ಬಡಾವಣೆ, ಭೈರವೇಶ್ವರ ನಗರ ಎಲ್ಲ ನಾಗರಿಕರು ಒಂದು ನೆರವಿನಿಂದ ಬಹಳ ಅಚ್ಚುಕಟ್ಟಾಗಿ ಸುಸೂತ್ರವಾಗಿ ದೇವಸ್ಥಾನ ನಿರ್ಮಾಣವಾಗಿತ್ತು. ಆವತ್ತಿನಿಂದ ಇವತ್ತಿನವರೆಗೂ ಕೂಡ ಯಾವುದೇ ಥರ ತೊಂದರೆ ಇಲ್ಲದೆ ದೇವಸ್ಥಾನ ನಡ್ಕೊಂಡು ಬರ್ತಾ ಇದೆ.